ಸೌಲಭ್ಯಗಳಿಂದ ವಂಚಿತವಾದ ಹಿರೇಕೊಟ್ನೇಕಲ್ ಗ್ರಾಮದ ಕಥೆ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಭೂಷಣಪ್ಪ ಅಭಿವೃದ್ಧಿ ಇದು. ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಇದು. ಗಾಂಧೀಜಿ ಕಲ್ಪನೆಗೆ ಕಳಂಕ ತಂದ ಪಿಡಿಒ ನಾಗಭೂಷಣಪ್ಪ. ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದ ಕಥೆ ಇದು. ದುರ್ನಾತದ ಮಧ್ಯೆ ಜೀವನ ಸಾಗಿಸುತ್ತಿರುವ ಬೋವಿ ಸಮಾಜದ ಜನ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಆಡಳಿತ ಠೋಸ್. ಗ್ರಾಮಗಳು ಅಭಿವೃದ್ಧಿ ಹೊಂದಬೇಕು ಎಂದು ಮಹಾತ್ಮ ಗಾಂಧೀಜಿಯವರ ಚಿಂತನೆಯಾಗಿತ್ತು. ಆದರೆ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮವನ್ನ ಒಮ್ಮೆ ಸುತ್ತು ಹಾಕಿದ್ರೆ ಸಾಕು, ಪಿಡಿಒ ನಾಗಭೂಷಣಪ್ಪನ ಕರ್ಮಕಾಂಡದ ಅಭಿವೃದ್ಧಿ ಯಾವ ರೀತಿ ಇದೆ ಎಂದು ಸಮಾಜಕ್ಕೆ ತಿಳಿಯುತ್ತೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಬೋವಿ ಸಮಾಜ ವಾಸಿಸುವ ಏರಿಯಾವನ್ನ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ನೋಡಿದ್ರೆ ಸಾಕು, ವಾಂತಿ ಮಾಡಿಕೊಳ್ಳುವುದು ಪಕ್ಕ. ಪಿಡಿಒ ನಾಗಭೂಷಣಪ್ಪ ಪಂಚಾಯಿತಿಗೆ ಅದ್ಯಾವಾಗ ಬರುತ್ತಾನೆಂದು ಜನರಿಗೆ ತಿಳಿಯದಾಗಿತ್ತು. ನಾಗಭೂಷಣಪ್ಪ ಮುಸುಡಿಯು ಹಿರೇಕೊಟ್ನೇಕಲ್ ಗ್ರಾಮದ ಜನ ನೋಡಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾನ್ವಿ ತಾಲೂಕು ಪಂಚಾಯಿತಿ ಇಒ ಖಾಲಿದ್ ಅಹಮದ್ ಅವರ ಆಡಳಿತ ದುರಾಡಳಿತದಿಂದಾಗಿ ನಡೆದಿರುವುದರಿಂದ ಗ್ರಾಮಗಳು ಅಭಿವೃದ್ಧಿಯಾಗದೆ ದುರ್ನಾತದಲ್ಲಿ ಮುಳುಗಿರುವುದು ಸಾಕ್ಷಿಯಾಗಿ ಹಿರೇಕೊಟ್ನೇಕಲ್ ಗ್ರಾಮ ಎದ್ದು ಕಾಣ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA.
ನನ್ನ ಹೆಸರು ತಾಯಮ್ಮ.
ಯಾವ ಊರಮ್ಮ ನಿಮ್ದು?
ಇದೇ ಊರ ಮೂಲೆ ಮನೆ ತಾಯಮ್ಮ. ಬೋವಿ ಬೋವಿ.
ಅಲ್ಲ, ಯಾವ ಊರು? ಕೊಟ್ನೆಕಲ್ಲ ನಿಮ್ದು? ಏನ್ ಸಮಸ್ಯೆ ಏನಾಗಿದೆ?
ಇಲ್ಲಿ ಬಾ, ಒಳ್ಳೆ ಗಲೀಜು, ನಮ್ಗೆ ನಿದ್ದಿಲ್ಲ. ವರ್ಷ ಒಂದ್ ಹೆಣ ಹೋಗಕತ್ತದ ಮನ್ಯಾಗ. ಈಗ 3 ದಿನ ಆಯ್ತು ಮಗ ತೀರ್ಕೊಂಡು, ಈ ವಾಸಿನಕ ಜಡ್ಡತ್ತಿ ಏನು.
ಮತ್ತೆ ಹಿಂಗಾದ್ರೆ ಹೆಂಗಮ್ಮ? ಮತ್ತೆ ಯಾರು?
ಯಾರು ಕೇಳೋನೇ ಇಲ್ಲ ಊರಾಗ. ಯಾವ ಅದಕ್ಕಾರ ಗೊತ್ತಾಗವಲ್ಲ, ನಂಬರ್ಸ ಗೊತ್ತಾಗವಲ್ಲ. ಏನಪ್ಪ, ಯಾವನ್ ತಿಂತ ನಮ್ಮದು ತಿಳಿವಲ್ಲ ನಮ್ಗೆ.
ಅಲ್ಲಂಗೆ ಈ ರೀತಿಯಾಗಿ ಒಂದು SC area ಇದೆ, ಬೋವಿ ಏರಿಯಾ ಇದೆ, ಇಷ್ಟೊಂದು ಗಲೀಜು ಇದೆ. ಮತ್ತೆ PDO ಅವರು ನಾಗಭೂಷಣ್ ಅವರು ಏನ್ ಮಾಡ್ತಾರೆ ಅಧಿಕಾರಿಗಳು?
ಅತ್ತ ಯಾವತ್ತೇನು ಇಲ್ಲಿಗೆ ಬಂದೇ ಇಲ್ಲ, ನಾವು ನೋಡೇ ಇಲ್ಲ.
ಮತ್ತೆ ಇಲ್ಲಿ ನಿಮ್ಮ ಸಮಸ್ಯೆಗಳು ಕೇಳೋರು ಯಾರು?
ನಂಬರ್ಸ್. ನಂಬರ್ಸ್ ನಂಬರ್ಸ್.
ಮತ್ತೆ ಇಷ್ಟೆಲ್ಲ-
ಹಾಕಕ್ ಕೇಳ್ತಾರಗ. ಈ ದಿನ ಆಗಿ ಮೊನ್ನೆ ಹಾಕ್ಯಾರ ನೋಡಿ.
ಅಲ್ಲ, ಗಲೀಜು ಇದೆ ಅಲ್ಲ, ಮತ್ತೆ ಹೆಂಗ ನಿಮ್ದು ಕಷ್ಟ ಕೇಳೋರು ಯಾರು?
ಇನ್ನ ಮಾಡ್ತಾರಂತ, ಯಾವಾಗ ಮಾಡ್ತಾರೆ? ನಾನೊಂದು ಹೋಗ್ಬೇಕಲ್ಲ ಕುಣಿಗೆ. ನಾವು ಹೋದ್ಮೇಲೆ ಮಾಡ್ತಾರೆ.
ನೀನೊಬ್ಬ ಸತ್ ಮೇಲೆ ಮಾಡ್ತಾರಂತ ಮತ್ತೆ?
ಮತ್ತೆ ಅಷ್ಟೇ. ಇಷ್ಟ ನೋಡ್ರಿ ನಾನು ಮಾತಾಡೋದು, ನನ್ನ ಕೈಲಿ ಆಗಲ್ಲ ಭಾಳ ಹೊತ್ತು ನಿಂದ್ರ.
ಅಲ್ಲ ಅಲ್ಲ, ಇಷ್ಟೊಂದು ಅಲ್ಲ, ಈ ರೀತಿಯಾಗಿ ಇಲ್ಲಿ ಬಹಳ ತುಂಬಾ ಸುಸ್ತಿ ಆಗ್ತಾ ಇದೆ, ಜನರಿಗೆ ಕೂಡ ತುಂಬಾ ತೊಂದರೆ ಆಗಿದೆನಾ?
ಪೂರ ತಂದಿರ್ಗ ಎಲಗೆರಗ ಮನೆ ಕಟ್ಕೊಂಡು ಉಣಕ್ಕೆ, ಹೊರಗೆ ಕುಂತು ಉಣಕ್ಕಿಲ್ಲ.
ಮತ್ತೆ ಈಗ ಈಗ ಸರ್ಕಾರ ಏನ್ ಮಾಡ್ತಮ್ಮ ಇಷ್ಟೊಂದು ಕೋಟಿಗಟ್ಲೆ?
ಯಾವ ಸರ್ಕಾರಪ್ಪ? ಎಲ್ಲ ಹರ್ಕೊಂಡ್ ತಿಂಬ ಸರ್ಕಾರ. ನಾವು ಹೋಗ್ಬೇಕು ನೋಡು ಸರ್ಕಾರಕ್ಕೆ.
ಎಲ್ಲಿಗೆ?
ಗುದ್ದಾಡಿ ನಾವು ಹೋದ್ರೆ ಅವ್ರಿಗೆ ಲಾಭ.
ಯಾರಿಗೆ?
ಸರ್ಕಾರಕ್ಕೆ.
ಯಾವ ರೀತಿ?
ನಾವು ಗುದ್ದಾಡೋದಿಲ್ಲ ಅಲ್ಲ.
ಯಾಕ?
ಗುದ್ದಾಡಿದ್ರೆ ಕರೆವಿತ್ತು.
ಗುದ್ದಾಡ್ಬೇಕಂತ ಹೇಳುತ್ತಾ?
ಮತ್ತೆ ಇನ್ನೇನು, ಇದು ಗಲೀಜು ನೋಡ್ಲಾರ್ದ.
ಹ್ಮ್ ಹ್ಮ್ ಹ್ಮ್
ತಲೆ ಹೊಡ್ಕೋಬೇಕು, ಇಲ್ಲದ್ರೆ ಹೆಣ್ಗಳು ಹೋಗಿ ಅಲ್ಲಿ ಕಚರ್ ಮುಂದೆ ಬೀಳ್ಬೇಕು ನೋಡಿ ಇಷ್ಟು.
ಅಂದ್ರೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರು ಇಲ್ಲ ನೋಡಿ, ಯಾವನಿಲ್ಲ.
ನೀವು ಸತ್ರು ಕೂಡ ನೀವು ಯಾರು ಸರ್ಕಾರ ಕೂಡ ಕೇಳೋದಿಲ್ಲ?
ಏನೂ ಇಲ್ಲ.
ಅವ್ರ ಮನೆಗೆ ಹೋಗಿರ್ತಾರೆ, ನಮಗೇನ್ ಕಷ್ಟ?
ಏನಂತಾರ ಅಜ್ಜಿ?
ಸತ್ರ ಅವ್ರು ಸತ್ತಾರ.
ಸತ್ರ?
ಸತ್ರ ಅವ್ರ ಮನೆಗೆ ಹಣ ಹೋಗಿರ್ತದ, ನಮ್ಗೇನು?
ಮತ್ತೆ ಅಧಿಕಾರಿಗಳು ಕತ್ತೆ ಕಾಯ್ತದಾರ?
ಕಾಯ್ತಾರ, ಕತ್ತೆನೆ ಕಾಯ್ತಾರ ನೋಡು.
ಕತ್ತೆ ಕಾಯ್ತಾರ, ರೊಕ್ಕ ಬೇಕು, ಯಾರನ್ನು ಹೋಗ್ಲಿ.
ಕತ್ತೆ ಕಾಯ ಮಂದಿ ಐತೆ ನನ್ನೂರಾಗ. ಅವ್ರು ಯಾವನ್ ಬರ್ತಾನ ಬರ್ಲಿ, ಇನ್ನೊಂದ್ಸಲ ಬರ್ಲಿ. ಹಂಗದಾಗ ಬಾರಿಗೆ ತಗೊಂಡು ಹಾಕ್ಲಿದ್ರಿ ಮತ್ತೆ ಹುಟ್ಬೇಕು ಯಾಕೆ? ನಾನು ಬಾರಿಗೆ ತಗೊಂಡು ಬಡಿಬೇಕು, ನಾನು ಸಾಯ್ಬೇಕು, ಸಾಕು ನಮ್ಗೆ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ತಿಮ್ಮಣ್ಣ ರೀ, ತಂದೆ ಶರಣಪ್ಪ, ಹಿರೇಕೊಟ್ನಿಕಲ್ಲು. ಈ 4ನೇ ವಾರ್ಡ್ ನಮ್ಮದು. 4ನೇ ವಾರ್ಡ್ನಲ್ಲಿ.
ಯಾವ ಸರ್?
ಹಿರೇಕೊಟ್ನಿಕಲ್ ರೀ, ಹಿರೇಕೊಟ್ನಿಕಲ್ 4ನೇ ವಾರ್ಡ್ನಲ್ಲಿ ಇದ್ದೀವಿ ಈಗ ನಾವು ಸದ್ಯ ನಿಮ್ಮ ಜೊತೆಗೆ. ಇಲ್ಲಿ ಸಮಸ್ಯೆಗಳು ಹೇಳ್ಬೇಕಂದ್ರೆ ರಸ್ತೆಗಳ ಬಗ್ಗೆ ಅಡೆತಡೆ ಇದೆ. ಚರಂಡಿಗಳು ಸರಿಯಾಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಇಲ್ಲಿ PDO ಸಾಬ್ರು, PDO ಅಂದರೆ ಗ್ರಾಮಾಭಿವೃದ್ಧಿ, ಅವ್ರು ಏನು ಅಭಿವೃದ್ಧಿ ಮಾಡ್ತಾರೋ, ಯಾಕಡೆ ಅಭಿವೃದ್ಧಿ ಮಾಡ್ತಾರೋ ನಮ್ಗೆ ಒಂದು ಗುರ್ತಿಲ್ಲ. ಇಲ್ಲಿ ವಾರ್ಡ್, ನಮ್ಮ ವಾರ್ಡ್ ಮೆಂಬರು ಗ್ರಾಮ ಸಭೆ ಮಾಡಂಗಿಲ್ಲ, ಒಂದು ಸಲನ ಮಾಡೇ ಇಲ್ಲ ಅವರು. ಆಯ್ಕೆ ಆಗಿ ಇಷ್ಟು ಎಷ್ಟು ದಿನ ಆಗಿದೇನೋ, ಈಗ ಒಂದು ಸಲನ ಗ್ರಾಮ ಸಭೆನೇ ಇಲ್ಲ ವಾರ್ಡ್ನಲ್ಲಿ.
ಸರ್, PDO ಯಾರಿದ್ದಾರೆ?
ನಾಗಭೂಷಣ ಅಂತೇಳಿ ಐದನ ಅಂತ ಹೇಳ್ತಾರೆ ರೀ. ನಾನು ಆತನ ಮಖ ನೋಡಿಲ್ಲ ಸರಿಯಾಗಿ, ಆತನ ಅಡ್ರೆಸ್ ಕೂಡ ಕೇಳಿಲ್ಲ. ನಾಗಭೂಷಣ ನಾಗಭೂಷಣ ಅಂತಾರ. ಇಲ್ಲಿ ಸಮಸ್ಯೆಗಳು ಯಾರು ಮೆಂಬರಿಗೂ ಬೇಕಾಗಿಲ್ಲ, ಆ PDOಗೂ ಬೇಕಾಗಿಲ್ಲ, ಸಿಬ್ಬಂದಿ ಯಾರಿಗೂ ಬೇಕಾಗಿಲ್ಲ. ಒಂದು ಇದು ಉದ್ಯೋಗ ಚೀಟಿ ಅರ್ಜಿ ಕೊಟ್ಟರು ಕೂಡ ಉದ್ಯೋಗ ಚೀಟಿ ಅದು ಕೂಡ ಕೊಡೋಕೆ ರೆಡಿ ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಚರಂಡಿ ವ್ಯವಸ್ಥೆ ಸರಿಗಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಸರಿಗಿಲ್ಲ, ಮತ್ತು ರಸ್ತೆಗಳ ವ್ಯವಸ್ಥೆ ಕೂಡ ಸರಿಗಿಲ್ಲ. ನಾವು ಹೇಳಿದ್ರೆ ಅವ್ರು ನೋಡೋಣ ಹೇಳಂತಾರ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಇವರು ನಾಗಭೂಷಣ ಸಾಬ್ರು ಈ 4ನೇ ವಾರ್ಡಿನಲ್ಲಿ ಬಂದು ಜನರಿಗೆ ಭೇಟಿಯಾಗಿ ಜನರ ಸಮಸ್ಯೆಗಳನ್ನ ಕೇಳಬೇಕಂತೇಳಿ, ಜನರ ಸಮಸ್ಯೆಗಳು ವಿಚಾರ ಮಾಡ್ಬೇಕಂತೇಳಿ ನಮ್ಮ ಆಸೆ.
ಅಲ್ಲ ಸರ್, ಈ ರೀತಿಯಾಗಿ ಪಂಚಾಯತಿ ಅಭಿವೃದ್ಧಿಯ ಅಧಿಕಾರಿಗಳು ಈ ರೀತಿಯಾಗಿ ಒಂದು ರೀತಿಯಲ್ಲಿ ಗ್ರಾಮವನ್ನು ಅಭಿವೃದ್ಧಿ ಮಾಡದೆ ಎಲ್ಲೋ ಕೂರ್ತಾರಂದ್ರೆ ಏನು ಸರ್ ಇದು ದುರಾಡಳಿತ? ಈ ಸರ್ಕಾರ ಎದಕ್ಕಿದೆ ಅಂದರೆ ಅಧಿಕಾರಿಗಳನ್ನು ಎದಕ್ಕೆ ನೇಮಕ ಮಾಡ್ತಾರೆ ಈಗಾದರೆ? ಆದರೆ ನಾಗಭೂಷಣ ಅವರು ಏನು ಅಭಿವೃದ್ಧಿ ಮಾಡೋದಕ್ಕಿದ್ದಾರಾ ಅಥವಾ ಏನು ಸುಮ್ಮನೆ ಎಲ್ಲೋ ಕೂತ್ಕೊಂಡು ಆ ಕಾಲ ಕಳೆಯೋಕ್ಕಿದ್ದಾರಾ ಸರ್?
ಜನರು ಮತದಾರರು ಅಮಾಯಕರು ಸರ್. ಅಮಾಯಕರಾದ ಸಲುವಾಗಿ ಮೇಲಧಿಕಾರಿಗಳ ಚಿನ್ನಾಟ ಇದು. ಮೇಲಧಿಕಾರಿಗಳ ಒತ್ತಡ ಇದ್ದರೆ ಅವರು ಏನು ಕೆಲಸ ಇರ್ತದ ಆ ಕೆಲಸದ ಮೇಲೇ ಅವರಿಗೆ ಭಯ ಭೀತಿ ಇರ್ತದ. ಮೇಲಧಿಕಾರಿಗಳೇ ನಿರ್ಲಕ್ಷ್ಯ ಮಾಡಿದಾಗ ಇವ್ರು ಯಾಕೆ ಅದನ್ನು ಮನಸ್ಸಿಗೆ ಹಚ್ಕೊಂಡು ಈ ಜನರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ ಇವರು?
ಮತ್ತೆ ಹಿಂಗಾದ್ರಿಗಿನ ಜನರ ಗ್ರಾಮೀಣ ಅಭಿವೃದ್ಧಿ ಆಗೋದು ಯಾವಾಗ? ಗಾಂಧೀಜಿ ಆ ಕಲ್ಪನೆ ಹೊಂದೋದು ಯಾವಾಗ ಸರ್?
ಅದಕ್ಕೆ ಈಗ ನಿಮಗೆ ತೋರಿಸಿದ್ವಲ್ರಿ, ಗಲೀಜು ಗಲೀಜು ಇದೆಲ್ಲ ರೋಗ ರುಜಿ ಬರೋ ಕಾರಣ. ನಮ್ಮೂರಲ್ಲಿ ಆಸ್ಪತ್ರೆ ಇದ್ರೂ ಕೂಡ ಏನು ಉಪಯೋಗ ಇಲ್ಲ. ಈಗ ಈ PDO ಸಾಹೇಬರಿಗೆ ಮೇಲಧಿಕಾರಿಗಳೇ ಅವ್ರನ್ನ ಸರಿಯಾದ ರೀತಿಯಲ್ಲಿ ಅಧಿಕಾರ ಬಳಕೆ ಸದ್ಬಳಕೆ ಮಾಡೋಕ್ಕೆ ಎಚ್ಚರಿಕೆ ಕೊಡಬೇಕು ಅಂತೇಳಿ ನಾವು ಮೇಲಧಿಕಾರಿಗಳಿಗೂ ಕೂಡ ನಾವು ಎಚ್ಚರಿಕೆ ಕೊಡ್ತೀವಿ. ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತಿ EO ಸಾಹೇಬರಾಗಿರ್ಬೋದು, ಈ PDOಗಳಿಗೆ ಮತ್ತು ಈ ಗ್ರಾಮ ಪಂಚಾಯತಿಗೆ ಒಳಪಟ್ಟ ಸಿಬ್ಬಂದಿಗಳಿಗೆ.
ಅಂದ್ರೆ ನೀವು PDO ಅವ್ರನ್ನ ನೋಡಿದ್ರಾ ಇಲ್ಲ ಸರ್?
ನೋಡೇ ಇಲ್ಲ.
ಯಾಕೆ ಸರ್
ಅವರು ಇದ್ರಲ್ಲ ಆಫೀಸ್ನಾಗ, ಯಾವಾಗ ಇರ್ತಾರೆ, ಯಾವಾಗ ಬರ್ತಾರೋ ಯಾವಾಗ ಹೋಗ್ತಾರೋ. ಒಂದು ಜಾಬ್ ಕಾರ್ಡ್ ಸಲುವಾಗಿ ಒಂದು ಮೂರ್ನಾಲ್ಕು ಸಲ ತಿರುಗಾಡಿ ಅರ್ಜಿ ಕೊಟ್ಟಿನಿ, ಇನ್ನೂ ಇದುವರೆಗೆ ಕೊಟ್ಟಿಲ್ಲ ಅರ್ಜಿ.
ಯಾರು ಕೊಟ್ಟಿಲ್ಲ?
ಅವರು ಜಾಬ್ ಕಾರ್ಡ್ ಕೊಟ್ಟಿಲ್ಲ ಪಂಚಾಯತ್ ಅವರು.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಮತ್ತೆ ಜನರ ಕಷ್ಟಗಳಿಗೆ ಸ್ಪಂದಿಸೋದು ಯಾವಾಗ? ಜನರ ಸಮಸ್ಯೆಗಳು ಸ್ಪಂದಿಸೋದು ಯಾವಾಗ? ಯಾರು ನಿಮಗೆ ದಿಕ್ಕು ಯಾರು ಸರ್?
ಎದ್ದೇಳ್ಬೇಕು ಈ ಜನ, ಮತದಾರರೇ ಎದ್ದೇಳ್ಬೇಕು. ಈ ಮೆಂಬರ್ಗಳು ಮತ ನಮ್ಗೆ ಹಾಕಿಲ್ಲ ಅಂದರೆ ಎಷ್ಟು ನಿರ್ಲಕ್ಷ್ಯತನ ಐತೆ ಅಂತ ಈ ಮಾತಿನಲ್ಲಿ ಅರ್ಥ ಆಗುತ್ತೆ ಜನರಿಗೆ. ನಮಗೆ ನೀವು ಓಟ್ ಹಾಕಿಲ್ಲಲ್ಲಪ್ಪ, ನೀವು ಯಾರಿಗೆ ಓಟ್ ಹಾಕಿರ ಅವ್ರನ್ನ ಕೇಳ್ರಿ ಅಂದರೆ ಸೋತ್ ಪಾರ್ಟಿಗೆ ನಾವು ಹೋಗ್ಬೇಕಾಗ್ತದ. ಸೋತ್ ಪಾರ್ಟಿಗೆ ಇವ್ರು ಅಧಿಕಾರ ಕೊಡ್ತಾರಾ? ಚುನಾವಣಾಧಿಕಾರಿಗಳು ಇದನ್ನ ಎಚ್ಚರ ವಹಿಸ್ಬೇಕು, ಇದನ್ನ ಅರ್ಥ ಮಾಡ್ಕೋಬೇಕು ಚುನಾವಣಾಧಿಕಾರಿಗಳು. ಈ ಆಯ್ಕೆ ಆದಂಥ ಮೆಂಬರ್ಗಳಿಗೆ, ಎಲ್ಲ ರಾಜಕಾರಣಿಗಳಿಗೆ ಬಂತು ಆಯ್ಕೆ ಆದವರು ನೀವು ಓಟ್ ಹಾಕಿಲ್ಲ ಎಂಬ ಶಬ್ದ ತೆಗೆದು ಬಿಟ್ಟಾಕಬೇಕು ಅಂತೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ.